Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ರೀತಿ ನಾವು ಪೂರ್ವ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು, ಜೊತೆಗೆ ವರಮಹಾಲಕ್ಷ್ಮಿ ವ್ರತವನ್ನು ಮಾಡೋದಕ್ಕೆ ಮುಖ್ಯವಾಗಿ ಯಾವ ಯಾವ ಅಗತ್ಯ ವಸ್ತುಗಳು ಬೇಕಾಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಈ ಗುರೂಜಿಯವರ ನಂಬರ್ಗೆ ಕಾಲ್ ಮಾಡಿ ಹಾಗೂ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳಿ. ವರಮಹಾಲಕ್ಷ್ಮಿ ವ್ರತದ ಪೂಜೆಗೆ ಬೇಕಾಗುವಂಥ ವಸ್ತುಗಳನ್ನೆಲ್ಲ ಎತ್ತಿಟ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಕಾರ್ಪೆಟನ್ನು ಹಾಸ್ಕೊಂಡಿದ್ದೀನಿ. ಅದರ ಮೇಲೆ ಮೊದಲಿಗೆ ಪಂಚಫಲಗಳನ್ನು ಇಟ್ಟಿದ್ದೀನಿ, 5 ಥರದ ಹಣ್ಣುಗಳು, ಜೊತೆಗೆ ಇನ್ನೊಂದು ತಟ್ಟೆಯಲ್ಲಿ ದುಡ್ಡನ್ನು ಇಟ್ಟಿದ್ದೀನಿ ಲಕ್ಷ್ಮಿ ಮುಂದೆ ಇಡೋದಕ್ಕೆ. ಅನಂತರ ಇನ್ನೊಂದು ತಟ್ಟೆಯಲ್ಲಿ ಮಡ್ಲಕ್ಕಿ ಇಟ್ಟಿದ್ದೀನಿ. ಮಡ್ಲಕ್ಕಿಯಲ್ಲಿ ಯಾವ ಯಾವ ವಸ್ತುಗಳನ್ನು ಇಡಬೇಕು ಅಂತ ನಾನು ಈಗಾಗಲೇ ವಿಡಿಯೋ ಮಾಡಿ ತಿಳಿಸಿದ್ದೀನಿ. ಬೇಕಿದ್ರೆ ವಿಡಿಯೋ ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊಳ್ಳಿ. ಅನಂತರ ನಾನಿಲ್ಲಿ 2 ಮುಸ್ಕಿನ ಜೋಳ ತೊಗೊಂಡಿದ್ದೀನಿ. ಜೋಳದ ಬದಲಿಗೆ ಕಬ್ಬು ಕೂಡ ತೊಗೋಬೋದು, ಇದು ಆಪ್ಷನಲ್ಲು, ಬೇಕೇ ಬೇಕು ಅಂತ ಏನಿಲ್ಲ. ಅನಂತರ ಕಳಸದ ಕೆಳಗಡೆ ಇಡೋದಕ್ಕೆ ಅಕ್ಕಿ ಬೇಕಾಗತ್ತೆ. ಅಕ್ಕಿಯನ್ನು ಕೂಡ ಒಂದು ತಟ್ಟೆಯಲ್ಲಿ ತೆಗೆದಿಟ್ಕೊಂಡಿದ್ದೀನಿ. ಇದಾದ ನಂತರ ನಮಗೆ ಮುಖ್ಯವಾಗಿ ಪೂಜಾ ವಸ್ತುಗಳು ಬೇಕಾಗತ್ತೆ. ಅದು ಹಿತ್ತಾಳೆದಾಗ್ಬೋದು, ಬೆಳ್ಳಿದಾಗ್ಬೋದು. ಹಬ್ಬಕ್ಕೆ ಯಾವ್ಯಾವ ವಸ್ತುಗಳನ್ನು ನೀವು ಬಳಸ್ತೀರೋ ಅದನ್ನೆಲ್ಲ ನೀಟಾಗಿ ಮುಂಚೆನೇ ತೊಳೆದು ಅವುಗಳನ್ನೆಲ್ಲ ಒರೆಸ್ಬಿಟ್ಟು ಒಂದು ತಟ್ಟೆಯಲ್ಲಿ ಎತ್ತಿಟ್ಕೊಳ್ಳಿ. ಅನಂತರ ದೀಪದ ಕಂಬಗಳು ಬೇಕಾಗತ್ತೆ. ಹಬ್ಬಗಳಲ್ಲಿ ಬಳಸುವಂಥ ದೀಪ ಕಂಬಗಳೇ ಸಪ್ರೇಟಾಗಿ ಇಟ್ಟಿರ್ತೀವಿ. ಅದನ್ನೆಲ್ಲ ನೀಟಾಗಿ ಹುಣಸೆ ಹುಳಿ ಎಲ್ಲ ಹಾಕಿ ಚೆನ್ನಾಗಿ ತೊಳೆದು ಎತ್ತಿಟ್ಕೋಬೇಕು. ಜೊತೆಗೆ ಕಳಸದ ಚೊಂಬು ಬೇಕಾಗತ್ತೆ. ತಾಮ್ರದ್ದು ತೊಗೊಂಡಿದ್ದೀನಿ ನಾನು, ಬೆಳ್ಳಿದಿದ್ರೆ ಬೆಳ್ಳಿದು ತೊಗೊಳ್ಳಿ, ಯಾವುದಿರುತ್ತೋ ಅದನ್ನು ನೀವು ತೊಗೊಳ್ಬೋದು ನೀಟಾಗಿ ತೊಳೆದ್ಬಿಟ್ಟು. ಅನಂತರ ಬಿಳಿ ಹೂ ತೊಗೊಂಡಿದ್ದೀನಿ. ದೀಪಕ್ಕೆ ಹಾಕೋದಕ್ಕೆ ತುಪ್ಪ ಮತ್ತು ಎಣ್ಣೆ ಎರಡನ್ನೂ ಕೂಡ ನಾನು ತೊಗೊಂಡಿದ್ದೀನಿ. ಅದಾದಮೇಲೆ ಇವಾಗ ಪೂಜಾ ವಸ್ತುಗಳನ್ನು ತೊಗೋಬೇಕು. ಕಡ್ಡಿ, ಕರ್ಪೂರ, ಗೆಜ್ಜೆ ವಸ್ತ್ರ, ಸಾಂಬ್ರಾಣಿ ಧೂಪ ಇದನ್ನೆಲ್ಲನೂ ಕೂಡ ತೆಗೆದಿಟ್ಕೊಳ್ಬೇಕು. ಜೊತೆಗೆ ಮುಖ್ಯವಾಗಿ ವರಮಹಾಲಕ್ಷ್ಮಿ ವ್ರತ ಮಾಡೋದಕ್ಕೆ ಆ ವ್ರತದ ಬುಕ್ಕನ್ನು ಕೂಡ ನೀವು ತೆಗೆದಿಟ್ಕೊಳ್ಬೇಕಾಗತ್ತೆ. ವರಮಹಾಲಕ್ಷ್ಮಿ ಬುಕ್ ಇರಲಿಲ್ಲ ಅನ್ನೋರು ಆಡಿಯೋ ಕೂಡ ಹಾಕ್ಕೊಂಡು ನೀವು ವ್ರತವನ್ನು ಮಾಡ್ಬೋದು. ಆಡಿಯೋ CD ತೆಗೆದಿಟ್ಕೋಬೋದು ಅಥವಾ ಮೊಬೈಲಲ್ಲೇ ಡೌನ್ಲೋಡ್ ಮಾಡಿ ಇಟ್ಕೋಬೋದು. ಇನ್ನು ಲಕ್ಷ್ಮಿಗೆ ಉಡ್ಸೋದಕ್ಕೆ ಸೀರೆ ಬೇಕಾಗತ್ತೆ. ಸೀರೆ ಜೊತೆ ಲಕ್ಷ್ಮಿಗೆ ಅಲಂಕಾರ ಮಾಡೋದಕ್ಕೆ ಜಡೆ, ಡಾಬು, ಒಡವೆಗಳು, ಬಳೆಗಳು ಎಲ್ಲನೂ ಕೂಡ ತೆಗೆದಿಟ್ಕೊಳ್ಬೇಕು. ನೀವು ಯಾವ ರೀತಿ ಅಲಂಕಾರ ಮಾಡ್ತೀರಾ ಅನ್ನೋದ್ರ ಮೇಲೆ ಆರ್ಟಿಫಿಷಿಯಲ್ ಫ್ಲವರ್ಸ್ ಆಗಲಿ ಅಥವಾ ಈ ರೀತಿ ಪ್ರಭಾವಳಿ ಆಗಲಿ, ಹಾಗೆ ಲಕ್ಷ್ಮೀ ಸೀರೆ ಉಡ್ಸುವಾಗ ಸೊಂಟ ಕಟ್ಟೋದಕ್ಕೆ ಒಂದು ಥ್ರೆಡ್ ಬೇಕಾಗತ್ತೆ. ಹಾಗೆ ಬಾಳೆಕಂಬ ಕಟ್ಟೋದಕ್ಕೆ ಮತ್ತು ಇನ್ನೂ ಸುಮಾರು ರೀತಿಯಾದಂಥ ಡೆಕೋರೇಷನ್ಗಳಿಗೆಲ್ಲನೂ ಕೂಡ ಸುಮಾರು ದಾರಗಳು ಬೇಕಾಗತ್ತೆ. ಟೈನ್ ದಾರ ಆಗಿರ್ಬೋದು ಅಥವಾ ಬೇರೆ ದಾರಗಳಾಗಿರ್ಬೋದು, ತೋರಣ ಕಟ್ಟೋದಕ್ಕೆ ಎಲ್ಲದಕ್ಕೂ ಕೂಡ ಅದನ್ನು ಕೂಡ ದಾರ ತೆಗೆದಿಟ್ಕೊಳ್ಳಿ. ಅರ್ಜೆಂಟಿಗೆ ಸಿಗೋದಿಲ್ಲ ನಿಮಗೆ, ಅದಕ್ಕೋಸ್ಕರ.
ಇನ್ನು ಮುಖ್ಯವಾಗಿ ಅಮ್ಮನವರ ಮುಖವಾಡ ಬೇಕಾಗತ್ತೆ. ಅದು ಮಣ್ಣಿಂದಾಗ್ಬೋದು ಅಥವಾ ಬೆಳ್ಳಿದಾಗ್ಬೋದು. ಎಲ್ಲ ನೀಟಾಗಿ ತೊಳೆದು ಅದನ್ನು ಅಲಂಕಾರ ಮಾಡಿ ನೀವು ಒಂದು ವಾರದ ಮುಂಚೆನೇ ಇಟ್ಕೊಂಬಿಡಿ, ಅರ್ಜೆಂಟ್ಗಾಗಲ್ಲ ಅವತ್ತಿನ ದಿನ. ಜೊತೆಗೆ ಮನೆಗೆ ಬಂದ ಮುತ್ತೈದೆಯರಿಗೆ ಕೊಡೋದಕ್ಕೆ ಬ್ಲೌಸ್ ಪೀಸ್ಗಳು, ಹಾಗೆ ತೆಂಗಿನಕಾಯಿಗಳು ಪೂಜೆಗೆ ಕೂಡ ಬೇಕಾಗತ್ತೆ. ಹಾಗೆ ಕುಂಕುಮ ಕೆಲವರು ಕೊಡ್ತಾರೆ, ಕೆಲವರು ಕೊಡಲ್ಲ. ಅವ್ರವ್ರ ಮನೆ ಪದ್ಧತಿ ಪ್ರಕಾರ ಎಷ್ಟು ಬೇಕೋ ಅಷ್ಟು ತೆಂಗಿನಕಾಯಿಗಳನ್ನು ಕೂಡ ತೆಗೆದಿಟ್ಕೊಳ್ಳಿ. ಇನ್ನು 2-3 ಥರದ ಹೂವಿನ ಹಾರಗಳು ಬೇಕಾಗತ್ತೆ. ನಾನಿಲ್ಲಿ ಡೇರೆ ಹೂ ತಗೊಂಡಿದ್ದೀನಿ. ಕಮಲದ ಹೂ ಸಿಕ್ಕಿದ್ರೆ ಅದನ್ನು ಕೂಡ ನೀವು ತಗೊಳ್ಳಿ. ಮಲ್ಲಿಗೆ ಹೂ ತಗೊಂಡಿದ್ದೀನಿ, ಹಾಗೆ ಕಣಗಲೆ ಹೂವು ತಗೊಂಡಿದ್ದೀನಿ. ಕಟ್ಟಿರೋಂಥ ಹೂವು ಅಥವಾ ಹಾರದ ಜೊತೆ ನಮಗೆ ಬಿಡಿ ಹೂಗಳು ಕೂಡ ತುಂಬ ಜಾಸ್ತಿನೇ ಬೇಕು, ಯಾಕೆಂದರೆ ಅರ್ಚನೆಗೆಲ್ಲ ಬಳಸೋದಕ್ಕೆ. ಅದಕ್ಕೋಸ್ಕರ ನಾನು ಸುಗಂಧರಾಜ ಜೊತೆ ರುದ್ರಾಕ್ಷಿ ಹೂ ತಗೊಂಡಿದ್ದೀನಿ. ಹಾಗೆ ಸೇವಂತಿಗೆ, ಗುಲಾಬಿ ಕೂಡ ಇದೆ. ಇನ್ನು ಹೂಗಳ ಜೊತೆ ವೀಳ್ಯದೆಲೆ ಬೇಕು, ವೀಳ್ಯದೆಲೆ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ದೇವಿಯ ಕುತ್ತಿಗೆಗೆ ಕಟ್ಟೋದಕ್ಕೆ ಮಾಂಗಲ್ಯ ಬೇಕು, ಅರ್ಶಿಣದ ಕೊಂಬು, ಅದನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ. ದೀಪಕ್ಕೆ ಹಾಕುವಂಥ ಬತ್ತಿಗಳು ತೆಗೆದಿಟ್ಕೊಂಡಿದ್ದೀನಿ. ಹಾಗೆ ಕಂಕಣವನ್ನು ತಯಾರು ಮಾಡ್ಕೊಳ್ಳೋದಕ್ಕೆ ದಾರವನ್ನು ಕೂಡ ತೆಗೆದು ಇಟ್ಟಿದ್ದೀನಿ. ಆದರೆ ಸಾಧ್ಯವಾದರೆ ನೀವು ದಾರವನ್ನು ಕೂಡ ತಯಾರು ಮಾಡಿಟ್ಕೊಂಡ್ಬಿಟ್ರೆ, ಅಂದರೆ 12 ಎಳೆ 12 ಗಂಟೆಗಳನ್ನ ಹಾಕಿ ತಯಾರು ಮಾಡಿಕೊಂಡ್ರೆ ಇನ್ನೂ ಒಳ್ಳೆಯದು. ಇವಾಗ ಲಕ್ಷ್ಮೀ ಪೂಜೆ ಮಾಡೋದಕ್ಕೆ ಲಕ್ಷ್ಮಿಗೆ ಪ್ರಿಯವಾಗಿರುವಂಥ ವಸ್ತುಗಳನ್ನು ಕೂಡ ತೆಗೆದಿಟ್ಕೊಂಡಿದ್ದೀನಿ. ಇನ್ನು ಮುಖ್ಯವಾಗಿ ಅರ್ಶಿನ, ಕುಂಕುಮ, ಅಕ್ಷತೆ, ಬೆಂಕಿ ಪೊಟ್ಟಣ ಇದನ್ನೆಲ್ಲನೂ ಕೂಡ ತೆಗೆದಿಟ್ಕೋಬೇಕು. ಖಾಲಿಯಾಗಿದ್ದರೆ ತರಿಸಿ ಫಿಲ್ ಮಾಡಿ ಇಟ್ಕೋಬೇಕು. ಈ ರೀತಿ ಎಲ್ಲನೂ ಕೂಡ ನೀವು ಹಿಂದಿನ ದಿನವೇ ಅಥವಾ ಒಂದು ವಾರದ ಮುಂಚೆನೇ ತಯಾರು ಮಾಡಿ ಎಲ್ಲನೂ ಕೂಡ ಇದೆಯಾ ಇಲ್ವಾ ಅಂತ ನೋಡಿಕೊಂಡು ತರಿಸಿ ಇಟ್ಕೊಂಡ್ರೆ ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಮಾಡೋದು ಟೆನ್ಷನ್ನೇ ಇರಲ್ಲ. ಆರಾಮಾಗಿ ಎಲ್ಲ ವಸ್ತುಗಳು ಇದ್ದಾಗ, ಕೈಗೆ ಸಿಗೋ ಹಾಗೆ ಇದ್ದಾಗ ಸರಳವಾಗಿ ತುಂಬ ಬೇಗನೆ ಟೆನ್ಷನ್ ಇಲ್ಲದೆ ಒಂದು ಈ ವ್ರತವನ್ನು ಮಾಡ್ಕೊಳ್ಬೋದು. ಇನ್ನು ಈ ವಿಡಿಯೋದಲ್ಲಿ ಸರಳವಾಗಿ ವರಮಹಾಲಕ್ಷ್ಮಿ ಹಬ್ಬ ಮಾಡೋದಕ್ಕೆ ಯಾವ್ಯಾವ ವಸ್ತುಗಳು ಬೇಕು ಅಂತ ಮಾತ್ರನೇ ತಿಳಿಸಿದ್ದೀನಿ. ಇನ್ನು ಕೆಲವು ಬಿಟ್ಟು ಹೋಗಿರ್ಬೋದು, ಅದನ್ನೆಲ್ಲ ನೀವು ನೋಡಿಕೊಂಡು ತೆಗೆದಿಟ್ಕೊಳ್ಳಿ. ಇನ್ನು ಮುಂದೆ ಬರುವಂಥ ವಿಡಿಯೋಗಳಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನು ಹೇಗೆ ಮಾಡಬೇಕು ಅಂತ 3-4 ವಿಧಾನಗಳಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಖಂಡಿತವಾಗ್ಲೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಮನಸ್ಸಿಗೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ಬರೆದು ತಿಳಿಸಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.